ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಶರಣರಿ ಶರಣಾರ್ಥಿ. ನಾಳೆ ನಾನೊಬ್ಬ ನಿರೂಪಕನಾಗಿ, ಹಾಗೇನೆ ನಿರ್ದೇಶಕರು, ನಿರ್ಮಾಪಕರು, ನಾಯಕ ನಟಿಯರು, ಆಮೇಲೆ ಸಹಕಲಾವಿದರು ಎಲ್ಲರೂ ಸೇರಿ ನಿಮ್ಮೂರಿಗೆ ಬರ್ತಾ ಇದೀವಿ, ಹುಬ್ಳಿಗೆ.
ಹೇಗಿತ್ತು? ಇಷ್ಟು ದಿನ ನಾನು ಯಾವಾಗಲೂ "Hi, welcome to Rajini Express, ನಾನು ರಜನಿ" ಅಂತ ಹೇಳ್ತಾ ಇದ್ದೆ. ಇವತ್ತು ಖುದ್ದು ದರ್ಶನ್ ಅವರು ಮಾತಾಡ್ತಾ ಇದ್ದಾರೆ. ಏನು ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರೆ ಅಂದರೆ, ಮಿಸ್ ಮಾಡಬೇಡಿ ಆಯಿತಾ. ನಾಳೆ ಸರಿಯಾಗಿ ಹುಬ್ಬಳ್ಳಿಲಿ ಸಂಜೆ 5 ಗಂಟೆಗೆ ಎಲ್ಲರನ್ನೂ welcome ಮಾಡ್ತಾ ಇದ್ದಾರೆ ದರ್ಶನ್ ಅವರು. ಕಾಟೇರ ಮೂವಿದು ಟ್ರೈಲರ್ ಲಾಂಚ್ ಕಾರ್ಯಕ್ರಮ ನಡೀತಾ ಇದೆ, ಬನ್ನಿ ನೀವೆಲ್ಲರೂ ಅಂತ. ಸುತ್ತಮುತ್ತ ಎಷ್ಟು ಜನ ಅಭಿಮಾನಿಗಳಿದ್ದೀರೋ ಎಲ್ಲರೂ ಬನ್ನಿ ಆಯಿತಾ. ಅಕಸ್ಮಾತ್ ದೂರದಿಂದ ಬರೋರು ಟ್ರೈನಲ್ಲಿ ಯಾರಾದ್ರು ಬರ್ತಾರೆ ಅಂತ ಅಂದರೆ ರೈಲ್ವೆ ಸ್ಟೇಷನ್ಗೆ ನಿಯರೆಸ್ಟೇ ಇದೆ ಆಯಿತಾ. ಅದು ರೈಲ್ವೆ ಮೈದಾನ ಅಂತ. ಜಸ್ಟ್ ಒಂದು 10 ಮಿನಿಟ್ಸು ಟೈಮ್ ತೊಗೊಳುತ್ತೇನೋ ಮೇ ಬಿ, ಅಷ್ಟು ಆಗಲ್ವಾ ಏನೋ, ಅಷ್ಟು ನಿಯರೆಸ್ಟ್ ಇದೆ ಅದು. ಎಲ್ಲರೂ ಬಂದ್ಬಿಡಿ ಆಯಿತಾ. ಇನ್ನೂ ಡೀಟೇಲಾಗಿ ಹೇಳಬೇಕು ಅಂದರೆ ರಾಬರ್ಟ್ ಟ್ರೈಲರ್ ಲಾಂಚ್ ಕಾರ್ಯಕ್ರಮ ನಡೀತಲ್ಲ ಅದೇ ಜಾಗದಲ್ಲಿ ಆಯಿತಾ. ಏನೇನು ಪ್ಲ್ಯಾನ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಬಟ್ ಫ್ಯಾನ್ಸ್ಗಂತೂ ಫುಲ್ ಹಬ್ಬ ಆಗುತ್ತೆ. ಯಾಕೆ ಅಂದರೆ ಕಾಟೇರ ಸಾಂಗ್ಸ್ ಹಾಕ್ತಾರೆ, ಹರಿಕೃಷ್ಣ ಅವ್ರು ಇರೋದ್ರಿಂದ ಫುಲ್ಲು ದರ್ಶನ್ ಅವ್ರದ್ದು ಮ್ಯೂಸಿಕ್ ನಡೆಯುತ್ತೆ, ಇಡೀ ಟೀಮ್ ಮಾತಾಡ್ತಾರೆ. ಮೇ ಬಿ ಲೇಸರ್ ಲೈಟ್ ಏನೋ ತೋರಿಸ್ತಾ ಇದ್ರಲ್ಲ ಲಾಸ್ಟ್ ಟೈಮ್ ನಡೆದಿದ್ದು, ಆ ಥರ ಈ ಸಲಿನೂ ಏನಾದರೂ ಮಾಡ್ತಾರಾ ಏನೋ ನನಗೆ ಗೊತ್ತಿಲ್ಲ. ವಿಡಿಯೋ ಎಲ್ಲ ಓಡಾಡ್ತಾ ಇತ್ತು, ಏನಕ್ಕೆ ಹಾಕಿದ್ರು, ಸುಮ್ಮನೆ ಹಾಕಿದ್ರು ಏನೋ ನನಗೂ ಗೊತ್ತಿಲ್ಲ, ಅಲ್ಲಿ ಬಂದಾಗಲೇ ಗೊತ್ತಾಗೋದು. ಅದು ಸರಿ, ನಾಳೆ ಯಾರೆಲ್ಲ ಯಾವ್ಯಾವ ಊರಿಂದ ಬರ್ತಾ ಇದ್ದೀರಾ, ಎಷ್ಟು ಗಂಟೆಗೆ ಅಲ್ಲಿಗೆ ಬರ್ತೀರಾ, ಹೇಗೆ ಬರ್ತಾ ಇದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ನನಗೆ ಕೇಳಿದ್ರೆ ನಾನು ಆಲ್ರೆಡಿ ಟಿಕೆಟ್ ಬುಕ್ ಮಾಡಿದ್ದೀನಿ, ಬೆಳಗ್ಗೆ ಟ್ರೈನಲ್ಲಿ ಬರ್ತೀನಿ ನಾನು. ರಿಟರ್ನ್ ಬರೋ ಟ್ರೈನು ವೆಯ್ಟಿಂಗ್ ಲಿಸ್ಟಲ್ಲಿದೆ, ನನಗೇನೋ ವಾಪಸ್ ಬರೋಕ್ಕೆ ಟಿಕೆಟ್ ಸಿಕ್ಕಲ್ಲ ಅನ್ಸುತ್ತೆ, ಏನು ಮಾಡೋದೇನೋ ನನಗೂ ಗೊತ್ತಿಲ್ಲ. ನಾನೇನಾದರೂ ವಾಪಸ್ ಹೊರಡಲಿಲ್ಲ ಅವತ್ತು ರಾತ್ರಿ ಅಂದರೆ ನಾನು ನ್ಯೂಸ್ಗಳು ಅಪ್ಲೋಡ್ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಲ್ಲಿಗೆ ಬಂದಿದ್ದು ವೇಸ್ಟ್ ಆಗೋಗ್ಬಿಡುತ್ತೆ. ಯಾಕಂದರೆ ಆ ಟೈಮ್ ಮಾಡಿ ಹಾಕಿದ್ರೇ ಅದಕ್ಕೆ ವ್ಯಾಲ್ಯೂ, ಆಮೇಲೆ ಹಾಕಿದ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಗೊತ್ತಿಲ್ಲ ಏನು ಮಾಡೋದು ಅಂತ. ಟ್ರೈನಲ್ಲಿ ಬಂದರೆ ಏನು ಅಡ್ವಾಂಟೇಜ್ ಗೊತ್ತಾ, ನಾವು ಮೊಬೈಲ್ನ ಚಾರ್ಜ್ ಮಾಡ್ಕೊಬೋದು, ಎಡಿಟಿಂಗ್ ಮಾಡ್ಬೋದು. ಆಮೇಲೆ ಲಾಸ್ಟ್ ಬಸ್ 9:45 ಅಂತೆ. ಈ ಪ್ರೋಗ್ರಾಮ್ ಮುಗಿಯೋದೇ ನನಗೆ ಗೊತ್ತಿರೋಂಗೆ 11 ಗಂಟೆ ಮೇಲೆ ಆಗೋಗುತ್ತೆ ಅನಿಸುತ್ತೆ. ಹೆಂಗೆ ರಿಟರ್ನ್ ಬರೋದು ಅಂತಲೇ ಗೊತ್ತಿಲ್ಲ. ಆ್ಯಕ್ಚುಲಿ 11:15ಗೆ ಮತ್ತು 11:45ಗೆ ಒಂದು ಟ್ರೈನ್ ಇದೆ, ಟಿಕೆಟ್ ಸಿಗ್ತಾಯಿಲ್ಲ. ಸುಮ್ಮನೆ ಹಂಗೆ ಹತ್ಕೊಂಡು ಬಂದ್ಬಿಡೋದೋ ಏನೋ ಗೊತ್ತಿಲ್ಲ ನನಗೆ, ಹಂಗೆ ಮಾಡ್ಬೇಕು ಅನ್ಸುತ್ತೆ ನಾನು ಇವಾಗ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.